ಆಂಜನೇಯ ಹಾಗೂ ದತ್ತಾಂಜನೇಯ ಸನ್ನಿಧಿ ಬಹಳ ವಿಶೇಷವಾದದ್ದು. ಆ ಸನ್ನಿಧಿ ಒಳಗಡೆಗೆ ಪ್ರವೇಶ ಮಾಡ್ತಾ ಇದ್ದ ಹಾಗೆ, ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದ ಹಾಗೆ ಏನೋ ಒಂದು ಸಾತ್ವಿಕ ತರಂಗದ ಅನುಭೂತಿ ನಮಗಾಗ್ತದೆ. ಮಹಾತ್ಮರ ಪವಿತ್ರ ಹಸ್ತದಿಂದ, ತಪಸ್ಸಿನಿಂದ ಪ್ರತಿಷ್ಠಾಪನೆ ಆಗ್ತಕ್ಕಂತಹ ಆ ಕ್ಷೇತ್ರ ಜಾಗೃತವಾಗಿರುವಂಥದ್ದು ನಿಶ್ಚಿತ. DVG ಅವರೇ ಒಂದು ಕಗ್ಗದಲ್ಲಿ ಹೇಳ್ತಾರೆ, ಬಹುಜನಂ ಕೈ ಮುಗಿಯುವ ತೀರ್ಥದೊಳು ಕ್ಷೇತ್ರದೊಳು ಮಹಿಮೆಯಲ್ಲೇನೆಂದು ಸಂಶಯಿಸಬೇಡ, ವಿಹಿತಗೈದವರಾರು ವಸತಿಯುಂ ದೈವಕ್ಕೆ ಮಹಿಮೆ ಮನಸೋತಡೆಯೋ ಮಂಕುತಿಮ್ಮ ಅಂತ. ಸರ್ವವ್ಯಾಪಕನಾದಂತಹ ಭಗವಂತನಿಗೆ ನೀನು ಇಲ್ಲಿ ಇರಬೇಡ, ನೀನು ಇಲ್ಲಿರು ಅಂತ ಹೇಳಲಿಕ್ಕೆ ನಾವು ಯಾರು? ಅವನು ಎಲ್ಲ ಕಡೆಗೆ ತುಂಬಿರುವವನು. ಆದರೆ ಯಾವ ಜಾಗಕ್ಕೆ ನಾವು ಹೋದಾಗ ನಮ್ಮ ಮನಸ್ಸು ಪ್ರಶಾಂತವಾಗ್ತದೋ, ನಮ್ಮ ಮನಸ್ಸಿಗೆ ಒಂದು ರೀತಿ ಉತ್ಸಾಹ, ಆನಂದ ಪ್ರಾಪ್ತಿ ಆಗ್ತದೋ, ಅಲ್ಲಿ ದೈವ ಸನ್ನಿಧಾನ ಇದೆ ಅಂತ ತಿಳ್ಕೊಳ್ಬೇಕು ಅಂತ ಹೇಳ್ತಾರೆ ಅವರು. ಹೀಗೆ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಅನೇಕ ವಸ್ತುಗಳನ್ನು ಆ ಶ್ರೇಷ್ಠ ದೈವ ಸನ್ನಿಧಾನ ಅಂತ ಗುರುತಿಸಿದ್ದೇವೆ. ಅಶ್ವತ್ಥ ವೃಕ್ಷ ಇರಬಹುದು, ಹಸು ಇರಬಹುದು, ತುಳಸಿ ಗಿಡ ಇರಬಹುದು, ಗಂಗಾ ನದಿ ಇರಬಹುದು, ಹಿಮಾಲಯ ಇರಬಹುದು. ಹೀಗೆ ಈ ಸನ್ನಿಧಾನಗಳಲ್ಲಿ ಒಂದು ಸಾತ್ವಿಕ ತರಂಗದ ಅನುಭೂತಿ ನಮಗೆ ಆಗ್ತದೆ. ಈಗೀಗ ವಿದೇಶದವರು ಒಪ್ಪಿಕೊಳ್ತಾ ಇದ್ದಾರೆ, ಹಸುವಿನ ಹತ್ರವೂ ಹೋದರೆ ನಮಗೆ ಶಕ್ತಿ ಅದರಿಂದ ಬರ್ತದೆ ಅನ್ನೋದಾಗಿ, ಪಾಸಿಟಿವ್ ಎನರ್ಜಿ ಬರ್ತದೆ ಅಂತ. ಪ್ರಾಚೀನರು ಅವತ್ತೇ ಅದನ್ನು ಮನಗಂಡು ಪ್ರತಿ ಮನೆಯಲ್ಲಿಯೂ ಕೂಡ ಹಸು ಇರಬೇಕು, ಹಸುವಿನ ಸೇವೆ ಆಗಬೇಕು, ಪಂಚಗವ್ಯ ಪಂಚಾಮೃತಗಳ ಸೇವನೆ ಆಗಬೇಕು ಅಂತ ಮಾಡಿದ್ಯಾಕೆಂದ್ರೆ ಆ ತತ್ವವನ್ನು ಕಂಡುಕೊಂಡಿದ್ರು. ಅದು ಬರೀ ಕಣ್ಣಿಗೆ ಕಾಣುವಂತಹ ತತ್ವ ಅಲ್ಲ, ಅಥವಾ ಯಾವುದೋ ವಿಜ್ಞಾನದ ಉಪಕರಣಕ್ಕೆ ಕಾಣುವಂತಹದ್ದಲ್ಲ, ಅತೀಂದ್ರಿಯವಾದಂತಹ ವಿಷಯ ಅದು. ಹಾಗೆ ಶಾಲಿಗ್ರಾಮದಲ್ಲಿ ವಿಷ್ಣು ಅಂಶ ಇದೆ, ಬಾಣಲಿಂಗದಲ್ಲಿ ಶಿವತತ್ವ ಇದೆ. ಈ ಎಲ್ಲ ವಿಶೇಷತೆಯನ್ನ ಋಷಿಗಳು ಮನಗಂಡಿದ್ದರು. ಹಾಗೆ ದೇವತಾ ಬಿಂಬವನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಆಗಮೋಕ್ತವಾದಂತಹ ಒಂದು ರೀತಿ ಇದೆ. ಆ ಪ್ರಕಾರವಾಗಿ ಪ್ರತಿಷ್ಠಾಪನೆ ಆದರೆ ಅಲ್ಲಿ ದೈವ ಸನ್ನಿಧಾನ ಉಂಟಾಗ್ತದೆ. ಯಾರೋ ಕೇಳ್ತಾ ಇದ್ರು, ಎಲ್ಲ ಕಡೆಗೂ ದೇವರಿದ್ರೆ ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು ಅಂತ.
ಎಲ್ಲ ಕಡೆಗೂ ದೇವರು ಇರೋದಾದರೆ ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು? ಅದಕ್ಕೆ ಅವರು ಉತ್ತರ ಕೊಟ್ರಂತೆ, ಎಲ್ಲ ಕಡೆ ಗಾಳಿ ಇದೆಯಲ್ಲ, ನಿನ್ನ ಸೈಕಲ್ ಪಂಕ್ಚರ್ ಆದರೆ ಅಥವಾ ಗಾಡಿ ಟೈರ್ ಪಂಕ್ಚರ್ ಆದರೆ ಪಂಕ್ಚರ್ ಏನು ಪಂಪಿನ ಯಾಕೆ ಬಳಸ್ತೀಯ ನೀನು, ಹಾಗೆ ಹೊರಗಡೆಯಿಂದ ಗಾಳಿ ತುಂಬಿಕು ಅಂತ. ಆ ಪಂಪಿಗೆ ವಿಶೇಷವಾದ ಸಾಮರ್ಥ್ಯ ಇದೆ ಗಾಳಿಯನ್ನ ಹೊರಸೂಸುವಂಥದ್ದು. ಹಾಗೆ ಪರಮಾತ್ಮ ಎಲ್ಲ ಕಡೆಗಿದ್ದರೂ ಕೂಡ ದೇವಸ್ಥಾನದಲ್ಲಿ ಅವನ ಶಕ್ತಿ ವಿಶೇಷವಾಗಿ ನಮಗೆ ಉಪಲಬ್ಧವಾಗ್ತದೆ, ಪ್ರಾಪ್ತಿ ಆಗ್ತದೆ. ಅಂತಹ ಜಾಗೃತವಾದ ಸ್ಥಳದಲ್ಲಿ ಕೂತ್ಕೊಂಡು ನಾವು ಧ್ಯಾನ ಮಾಡಿದರೆ, ಜಪ ಮಾಡಿದರೆ, ಪೂಜೆ ಮಾಡಿದರೆ, ಭಜನೆ ಮಾಡಿದರೆ ಹೆಚ್ಚು ಪುಣ್ಯ ಬರ್ತದೆ ಅಂತ ಹೇಳುತ್ತೆ ಸನಾತನ ಧರ್ಮ. ಮನೆ ಒಳಗಡೆ ಕುಳಿತುಕೊಂಡು ಮಾಡುವಂತಹ ಜಪಕ್ಕಿಂತ ಹೊರಗಡೆಯಲ್ಲಿ ಕುಳಿತುಕೊಂಡು ಮಾಡುವ ಜಪಕ್ಕೆ ಹೆಚ್ಚು ಶಕ್ತಿ. ಅದೇ ನದಿ ತೀರದಲ್ಲಿ ಅಥವಾ ಗೋಷ್ಠ ಅಂತ ಕರೀತಾರೆ, ಕೊಟ್ಟಿಗೆಯಲ್ಲಿ ಮಾಡುವಂತಹ ಜಪ ಅಥವಾ ಯಜ್ಞಯಾಗಾದಿಗಳು ನಡೆದಂತಹ ಜಗದಲ್ಲಿ ಮಾಡುವಂತಹ ಜಪ ಹೆಚ್ಚೆಚ್ಚು ಪುಣ್ಯಕಾರಕ ಎಂಬುದಾಗಿ ಹೇಳ್ತಾರೆ. ಯಾಕೆ? ಅದು ಮನಸ್ಸನ್ನು ಜಾಗೃತ ಮಾಡಬಲ್ಲದು. ದೇಶ ಮತ್ತು ಕಾಲಗಳು ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರಬಲ್ಲದು. ಅದಕ್ಕೆ ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣ ಕಾಲ ಅಂತಹ ಪರ್ವಕಾಲಗಳನ್ನು ಹೇಳ್ತಾರೆ. ಹಾಗೂ ವಿಶೇಷ ಸ್ಥಾನಗಳನ್ನು ಹೇಳ್ತಾರೆ. ಕುರುಕ್ಷೇತ್ರ ಇರಬಹುದು, ಗಂಗಾ ನದಿ ತೀರ ಇರಬಹುದು, ಪ್ರಯಾಗ ಅಂತ ನದಿ ಸಂಗಮವಾಗಿರತಕ್ಕಂತಹ ಕ್ಷೇತ್ರಗಳು. ಜಾಗ ಮತ್ತು ಕಾಲ ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತದೆ. ಆದ್ದರಿಂದ ವಿಶೇಷವಾದಂತಹ ಸಾತ್ವಿಕ ತರಂಗಗಳನ್ನು ಒಳಗೊಂಡಂತಹ ದೇವಸ್ಥಾನಗಳ ಸನ್ನಿಧಿಯಲ್ಲಿ ನಾವು ಮಾಡತಕ್ಕಂತಹ ಪ್ರಾರ್ಥನೆ ಭಗವಂತನಿಗೆ ಬೇಗ ಮುಟ್ಟುತ್ತದೆ ಎನ್ನುವ ಕಾರಣಕ್ಕೆ ಅಲ್ಲಲ್ಲಿ ಇಂತಹ ಪವಿತ್ರ ಕ್ಷೇತ್ರಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ಬರೀ ಶ್ರದ್ಧಾ ಕೇಂದ್ರಗಳಷ್ಟೇ ಅಲ್ಲ, ಅನ್ಯ ಮತೀಯರಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಒಂದು ಜಾಗ ಇದ್ರೆ ಸಾಕು, ಸುಮ್ಮನೆ ಯಾವುದೇ ಜಾಗ ಆದರೂ ಹೋಗಿ ಅವರು ಪ್ರಾರ್ಥನೆ ಮಾಡ್ತಾರೆ. ಆದರೆ ಹಿಂದೂ ಸನಾತನ ಧರ್ಮದವರು ಅತೀಂದ್ರಿಯವಾದ ಶಕ್ತಿಯಿಂದ ಅದನ್ನು ಕಂಡುಕೊಂಡಿದ್ದಾರೆ. ಆ ಜಾಗದಲ್ಲಿ ಏನು ಸಾತ್ವಿಕ ತರಂಗಗಳಿದ್ರೆ ನಮ್ಮ ಮನಸ್ಸು ಬೇಗ ಜಾಗೃತವಾಗಿ ಉನ್ನತ ಭೂಮಿಕೆಗೆ ಹೋಗ್ತದೆ, ಯೋಗ ಸ್ಥಿತಿಗೆ ಹತ್ತುತ್ತದೆ ಎನ್ನುವುದನ್ನು ಕಂಡುಕೊಂಡಿದ್ದಾರೆ. ಆದ್ದರಿಂದ ಸತ್ಸಂಗ ಇಂಥದ್ದು ಬಹಳಷ್ಟು ನಡೆದಿರ್ತಕ್ಕಂತಹ ಈ ಪವಿತ್ರ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಆ ದೇವರ ಬಿಂಬಕ್ಕೆ ಚೈತನ್ಯವನ್ನ ನೀಡುವಂತಹ ಶ್ರೇಷ್ಠವಾದ ಕೈಂಕರ್ಯ ನಡೆದಿದೆ. ಅಷ್ಟಬಂಧ ಎಂಬುದಾಗಿ ಕರೀತಾರೆ ಅಥವಾ ಬ್ರಹ್ಮಕಲಶ ಎಂಬುದಾಗಿ ಕರೀತಾರೆ. ಪವಿತ್ರವಾದ ಮಂತ್ರಗಳಿಂದ ಜಾಗೃತವಾದಂತಹ ಜಲವನ್ನ, ಶಕ್ತಿಯುತವಾದ ಜಲವನ್ನ ಭಗವಂತನಿಗೆ ಅಭಿಷೇಕ ಮಾಡೋದ್ರ ಮೂಲಕ ಪುನಃ ಆ ಭಗವಂತನ ಬಿಂಬದಲ್ಲಿ ಶಕ್ತಿ ಸಂಚಾಲನೆ ಮಾಡತಕ್ಕಂತಹ ಒಂದು ಕಾರ್ಯಕ್ರಮ ಇದು.
ಅತ್ಯಂತ ನಿರ್ವಿಘ್ನವಾಗಿ ಪಾಠಶಾಲೆಯ ವಿದ್ಯಾರ್ಥಿಗಳಿಂದಲೇ ಈ ಕೈಂಕರ್ಯ ಸಂಪನ್ನಗೊಂಡಿರುವಂಥದ್ದು ಬಹಳ ಸಂತೋಷದ ವಿಷಯ. ಹೀಗೆ ನಡೆಯುವುದು ಬಹಳ ಕಷ್ಟ. ಪಾಠಶಾಲೆಯ ವಿದ್ಯಾರ್ಥಿಗಳಿಗೆ ಅದೊಂದು ಟ್ರೈನಿಂಗ್ ಕೊಟ್ಟು ಅವರಿಗೊಂದು ಮಾರ್ಗದರ್ಶನ ಮಾಡಿ ಅವರ ಹಸ್ತದಿಂದಲೇ ಅವರ ಆರಾಧ್ಯ ದೈವವನ್ನು ಪುನಃ ಪ್ರತಿಷ್ಠಾಪನೆ ಮಾಡ್ತಕ್ಕಂತಹ ಕೆಲಸ ಬಹಳ ಅಪರೂಪದ ವಿಷಯ. ಈ ಎಲ್ಲ ಕ್ರೆಡಿಟ್ ಅಂತ ನಾವೇನು ಹೇಳ್ತೇವೋ, ನಮ್ಮ ಅತೀತಾನಂದರು ಸಾಯಿವರ್ಧನ ಅವರು ಮತ್ತು ಅವರ ಬಳಗಕ್ಕೆ ಅದು ಸಲ್ಲಬೇಕು. ಆದ್ದರಿಂದ ಒಂದು ಕೃತಜ್ಞತೆಯ, ಅದಕ್ಕೆ ಪುನಃ ಶಕ್ತಿ ಸಂಚಯನ ಮಾಡತಕ್ಕಂತಹ, ಶಕ್ತಿ ತುಂಬುವಂತಹ ಕೆಲಸ 12 ವರ್ಷಗಳಿಗೊಮ್ಮೆ ಮಾಡುವಂತಹ ಒಂದು ಪದ್ಧತಿ ಇದೆ. ಅಷ್ಟಬಂಧ ಅಂತ ಹೇಳ್ತಾರೆ. 12 ವರ್ಷಗಳಿಗೊಮ್ಮೆ ಹಳೆಯ ಬಂಧವನ್ನು ತೆಗೆದು ಹೊಸದಾಗಿ ಬಂಧವನ್ನು ಹಾಕುವಂಥದ್ದು ಪುನಃ ಪ್ರತಿಷ್ಠೆ ಎಂಬುದಾಗಿ ಕೂಡ ಹೇಳ್ತಾರೆ. ಆ ಬಂಧ ಶಿಥಿಲವಾದ ಪಕ್ಷದಲ್ಲಿ ಅದರ ಒಳಗಡೆಗೆ ನೀರು ಹೋಗಿ ಆ ಬಿಂಬ ಮತ್ತು ಅದರ ಪೀಠದ ಮಧ್ಯದಲ್ಲಿ ಹುಳುಗಳು ಮುಂತಾದವುಗಳಾದರೆ ಇಡೀ ಗ್ರಾಮಕ್ಕೆ ತೊಂದರೆ ಆಗ್ತದೆ ಅಥವಾ ಆ ಕ್ಷೇತ್ರಕ್ಕೆ ತೊಂದರೆ ಎಂಬುದಾಗಿ ಕೂಡ ಹಿರಿಯರು ಕಂಡುಹಿಡಿದಿದ್ದಾರೆ. ಆದ್ದರಿಂದ ಅವಾಗ ಅವಾಗ ಶಿಥಿಲವಾದ ಬಂಧವನ್ನು ಗಟ್ಟಿಗೊಳಿಸ್ತಕ್ಕಂತಹ ಪ್ರಕ್ರಿಯೆ ಸಾಮಾನ್ಯವಾಗಿ 12 ವರ್ಷಕ್ಕೊಮ್ಮೆ ಮಾಡ್ತಾರೆ. ಅದು ಶಿಥಿಲವಾದರೆ ಅದಕ್ಕಿಂತ ಬೇಗನೂ ಮಾಡ್ಬೋದು. ಆದರೆ ಇಲ್ಲಿ ಆ ಪರಿಸ್ಥಿತಿ ಬರಲಿಲ್ಲ. 82 ವರ್ಷಗಳ ನಂತರ ಪುನಃ ಪ್ರತಿಷ್ಠೆ ಅನ್ನುವಂಥದ್ದು ನಡೆದಿದೆ. ಆದ್ದರಿಂದ ಮಹಾತ್ಮರ ಸ್ವಹಸ್ತದಿಂದ ಪ್ರತಿಷ್ಠಾಪನೆಯಾಗತಕ್ಕಂತಹ ಈ ದಿವ್ಯ ಮಂಗಳವಾದಂತಹ ಬಿಂಬದಲ್ಲಿ ಆ ಶಕ್ತಿ ಸಾಮರ್ಥ್ಯ ಇರ್ತದೆ. ಅಂತಹ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ನನಗೆ.